ರಾಮನಗರದ ಸಾರಿಗೆ ಸಂಸ್ಥೆ ಬಸ್ ನಿಲ್ದಾಣದಲ್ಲಿನ ಎರಡು ಅಂಗಡಿ ಮಳಿಗೆಗಳನ್ನ ತೀವ್ರ ವಿರೋಧದ ನಡುವೆಯೂ ಕೂಡ ಬಲವಂತವಾಗಿ ಮುಚ್ಚಿಸಲು ಕೆಎಸ್ಆರ್ಟಿಸಿ ಅಧಿಕಾರಿಗಳು ಮುಂದಾಗಿದ್ದರಿಂದ ಮಳಿಗೆಯ ಸಿಬ್ಬಂದಿಯೋರ್ವ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದಂತಹ ಘಟನೆ ಶುಕ್ರವಾರ ನಡೆದಿದೆ. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿರುವ ಉಮೇಶ್ ಎಂಬುವವರಿಗೆ ಸೇರಿದಂತಹ ಎರಡು ಅಂಗಡಿ ಮಳಿಗೆಗಳನ್ನ ಖಾಲಿ ಮಾಡುವಂತೆ ಅಧಿಕಾರಿಗಳು ನೋಟಿಸ್ ನೀಡಿದ್ದರೆನ್ನಲಾಗ್ತಾ ಇದೆ. ಅದನ್ನ ಪ್ರಶ್ನಿಸಿ ಅಂಗಡಿ ಗುತ್ತಿಗೆ ಪಡೆದಿರುವವರು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ರು. ಈ ನಡುವೆ ಸ್ಥಳೀಯ ಪೊಲೀಸರಿಗೂ ಕೂಡ ವಿಚಾರ ತಿಳಿಸದೆ ಏಕಾಏಕಿ ಶುಕ್ರವಾರ ಸಂಜೆ ತಮ್ಮ ಸಿಬ್ಬಂದಿ ಹಾಗೂ ಕಾನ್ಸ್ಟೇಬಲ್ ಪಡೆಯನ್ನ ಕರೆತಂದ ಅಧಿಕಾರಿಗಳು ಅಂಗಡಿಯಲ್ಲಿದ್ದಂತಹ ಸಿಬ್ಬಂದಿ ಹೊರದಬ್ಬಿ ಬೀಗ ಜಡಿಯಲು ಯತ್ನಿಸಿದ್ದಾರೆ. ಒಂದು ಅಂಗಡಿಗೆ ಬೀಗ ಜಡಿದ ಅಧಿಕಾರಿಗಳು ಇನ್ನೊಂದು ಅಂಗಡಿ ಮುಚ್ಚಿಸಲು ಯತ್ನಿಸಿ ವಿಫಲರಾದ್ರು. ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಅಂಗಡಿ ಸಿಬ್ಬಂದಿಗಳ ನಡುವಿನ ವಾಗ್ವಾದ, ತಳ್ಳಾಟ, ನೂಕಾಟ ಮಿತಿಮೀರಿ ಕೊನೆಗೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ವಿವಾದವನ್ನ ತಾತ್ಕಾಲಿಕವಾಗಿ ಶಮನಗೊಳಿಸಿದ್ರು. ಇನ್ನು ನ್ಯಾಯಾಲಯದಲ್ಲಿ ಪ್ರಕರಣ ಇರುವುದರಿಂದ ಸದ್ಯ ಯಥಾಸ್ಥಿತಿ ಮುಂದುವರಿಸುವಂತೆ ಎರಡೂ ಕಡೆಯವರಿಗೆ ತಿಳಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಆತ್ಮಹತ್ಯೆಗೆ ಯತ್ನಿಸಿದಂತಹ ಅಭಿಷೇಕ್ ಎಂಬುವವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಇನ್ನು ಮಳಿಗೆಗಳನ್ನ ತೆರವುಗೊಳಿಸಿ ಬೀಗ ಜಡಿಯಲು ಕೆಎಸ್ಆರ್ಟಿಸಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮೃಗೀಯ ವರ್ತನೆ ತೋರಿದ ಘಟನೆ ರಾಮನಗರದ ಬಸ್ ನಿಲ್ದಾಣದಲ್ಲಿ ಸಾಕ್ಷಿಯಾಗಿದೆ. ಕೆಎಸ್ಆರ್ಟಿಸಿ ಕಾನ್ಸ್ಟೇಬಲ್ ಪಡೆ ಮಹಿಳೆಯರು ಎನ್ನುವುದನ್ನು ನೋಡದೆ ಹೊರದಬ್ಬಿ ಅಮಾನೀಯವಾಗಿ ನಡೆದುಕೊಂಡಿದ್ದಾರೆ. ಅಂಗಡಿಯಲ್ಲಿದ್ದಂತಹ ಸಾಮಾನುಗಳನ್ನೆಲ್ಲ ಬಿಸಾಡಿ ಒಳಗಿದ್ದ ಕೆಲಸಗಾರರನ್ನ ಹೊರದಬ್ಬಿ ಎಳೆದಾಡಿದ್ದಾರೆ. ಸಮರ್ಪಕವಾಗಿ ಬಾಡಿಗೆ ಕಟ್ಟುತ್ತಿದ್ದೇವೆ, ಬಂಡವಾಳ ಹೂಡಿದ್ದೇವೆ, ಏಕಾಏಕಿ ಖಾಲಿ ಮಾಡಿಸಿದರೆ ಎಲ್ಲಿಗೆ ಹೋಗಬೇಕು ಎಂದು ಬೇಡಿಕೊಂಡ್ರೂ ಕೂಡ ಅಧಿಕಾರಿಗಳ ಮನಸ್ಸು ಕರಗಲಿಲ್ಲ. ಮಹಿಳೆಯೊಬ್ಬರನ್ನು ಅಂಗಡಿಯಿಂದ ಬಟ್ಟೆ ಹರಿಯುವಂತೆ ಎಳೆದು ಹೊರದಬ್ಬಿದ ಮಹಿಳಾ ಸಿಬ್ಬಂದಿ ಮಾನವೀಯತೆ ಮರೆತಿದ್ದಾರೆ. ನಿಲ್ದಾಣದಲ್ಲಿ ನೆರೆದಿದ್ದ ಸಾರ್ವಜನಿಕರು ಮೂಕ ಪ್ರೇಕ್ಷಕರಾಗಿದ್ದಾರೆ. ಅಂಗಡಿ ತೆರವುಗೊಳಿಸುವ ಘಟನೆ ಸಂಬಂಧ ಪೊಲೀಸರಿಗೆ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಮಾಹಿತಿ ನೀಡಿರಲಿಲ್ಲ. ತಮ್ಮ ಇಲಾಖೆಯ ಪಡೆಯನ್ನೂ ಕೂಡ ಬಳಸಿಕೊಂಡು ಬೀದಿ ಜಗಳದಂತೆ ತೆರವುಗೊಳಿಸಲು ಮುಂದಾಗಿದ್ದು ಘಟನೆ ತೀವ್ರತೆ ಪಡೆಯಲು ಕಾರಣವಾಯಿತು. ಅಕ್ಷರಶಃ ಅಮಾನೀಯವಾಗಿ ನಡೆದುಕೊಂಡ ಸಿಬ್ಬಂದಿ ವರ್ತನೆಯಿಂದ ಸಾರ್ವಜನಿಕರ ಸಹನಕಟ್ಟೆಯೂ ಒಡೆದಿತ್ತು. ಗಲಾಟೆ ವಿಚಾರ ತಿಳಿದು ಆಗಮಿಸಿದಂತಹ ಪೊಲೀಸರು ಎರಡೂ ಕಡೆಯವರನ್ನ ಸಮಾಧಾನಪಡಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು.
ಯಾವುದೇ ತರದ ನೋಟಿಫಿಕೇಶನ್ ನಮ್ಗೆ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ. ಯಾವ ನೋಟಿಫಿಕೇಶನ್ ಕೊಡದೆ, ನೋಟಿಸ್ ಕೊಡ್ದೇನೆ ಬಂದು ಇವತ್ತು ಏಕಾಏಕಿ ಎಲ್ಲರ ಮೇಲೂ ಹೊಡೆದು ಎಲ್ಲರೂ ಈಚೆ ಹೋಗಿ ಅಂಗಡಿ ಅವ್ರವ್ರೆ ಕ್ಲೋಸ್ ಮಾಡ್ಸೋರೆ. ಐಟಮ್ಗಳೆಲ್ಲ ಇಟ್ಟಾಡ್ತವೆ, ಸಾವಿರಾರು ರೂಪಾಯಿನ ಐಟಮ್ ವೇಸ್ಟ್ ಆಗವೆ. ಇನ್ನೂ ಕೇಸಲ್ಲಿ ಕೋರ್ಟಲ್ಲಿ ಕೇಸ್ ನಡೀತದೆ. ಸೋಮವಾರ ಇರೋದ್ ಕೇಸು. ಅವ್ರು ಇವತ್ತೇ ಬಂದು ಏಕಾಏಕಿ ಎಲ್ಲ ಕ್ಲೀನ್ ಮಾಡ್ತಾರೆ.
ಎಲ್ಲ ಕಸ್ಟಮರ್ ಇದ್ದಾಗ್ಲೂ ಅಂಗಡಿಲಿ ಇದ್ದಿದ್ದ ಐಕ್ಳನ್ನೆಲ್ಲ ಈಚೆಗೆ ತಳ್ಳಿ ಅವ್ರಿಗೆ ಹೊಡೆದು. KSRTC department, KSRTC department. ನಾವು ಬೇಕ್ರಿ ಮತ್ತೆ ನಮ್ಮ ಬಾಬು ಮೊಬೈಲ್ ಅಂಗಡಿ. ಅದು ಟೆಂಡರ್ ವಿಷಯಕ್ಕೆ ಸರ್, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಟೆಂಡರ್ ಕೊಟ್ಟಿದ್ದೀವಿ, ಕರೆಕ್ಟಾಗಿ ಅಮೌಂಟ್ ಕೊಟ್ಟಿದ್ದೀವಿ. ಪ್ರತಿದಿನ ಬಾಡಿಗೆ ಕಟ್ಟೋ ರೆಸಿಪಿ ಐತೆ, ಎಲ್ಲ ಐತೆ. ಆದ್ರೂ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. 10 ವರ್ಷದಿಂದ ನಡೆಸ್ತಾ ಇದೀವಿ.
ಅಲ್ಲಮ್ಮ, ಈಗ ಈ ರೀತಿ ಏನಾದ್ರು ರೆಕಾರ್ಡ್ ಮಾಡ್ಬೇಕಾದ್ರೆ 3 ಸರಿ ನೋಟಿಸ್ ಕೊಡ್ಬೇಕು ಈ ತರ.
ಯಾವ ನೋಟಿಸು ಕೊಟ್ಟಿಲ್ಲ. 6 ತಿಂಗಳು ಹಿಂದೆನೆ ಬರ್ತದೆ ನೋಟಿಸು. ಯಾವ ನೋಟಿಸು ನಮಗೆ ಕೊಟ್ಟಿಲ್ಲ ಸರ್. ಏಕಾಏಕಿ ಬಂದು ಇವತ್ತು ಅಂಗಡಿ ಕ್ಲೋಸ್ ಮಾಡ್ತಾರೆ.
ಯಾಕೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ?
KSRTC department.
ಯಾಕೆ, ಕಾರಣ ಏನು?
ಕಾರಣ ನಮಗೆ ಗೊತ್ತಿಲ್ಲ ಸರ್. ಅವ್ರವ್ರದ್ದು ಏನೈತೆ ನಮಗೆ ಗೊತ್ತಿಲ್ಲ. ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ.
ಎಷ್ಟು ಬಂಡವಾಳ ಹಾಕಿದ್ಯಮ್ಮ?
ನಾನು 10,25,000 ಬಂಡವಾಳ ಹಾಕಿದ್ದೀನಿ ಸರ್. 10 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಇವತ್ತೇನು ಇಲ್ಲ ಹೊಡೆದಕ್ಕೆ.
ನಾನು ಮೊಬೈಲ್ ಅಂಗಡಿ ಇಟ್ಕೊಂಡಿದ್ದೀನಿ. ನನಗೆ ಯಾವುದೇ ಥರ ನೋಟಿಸು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಏಕಾಏಕಿ ಬಂದು ನಾನು ಊಟಕ್ಕೆ ಹೋಗಿದ್ದೀನಿ. ನಮ್ಮ ಹುಡುಗರನ್ನೆಲ್ಲ ಎಳೆದಾಕಿ, ಮೂರು ಜನ ಹುಡುಗರು ಎಳೆದಾಕಿ ಹೊಡೆದು ನಮಗೆ ಖಾಲಿ ಮಾಡ್ತಿದ್ದಾರೆ. ಒಂದು ಸಲ ಏನು ಖಾಲಿ ಮಾಡ್ತಾ ಇದೀವಿ ಅಂತ ಇದುವರೆಗೂ ನಮ್ಮ ಹತ್ರ ಇದುವರೆಗೂ ಏನು ಮಾಹಿತಿ ಕೊಟ್ಟಿಲ್ಲ ನಮಗೆ. ಏನು ಹೇಳಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಏನು ಹೇಳಿಲ್ಲ. ಏನು ಖಾಲಿ ಮಾಡ್ತಾರೆ ಅಂತ ನನ್ಗೆ ಗೊತ್ತಾರೆ ನಾನು ಖಾಲಿ ಮಾಡ್ತೀನಿ, ಇಲ್ಲ ಇನ್ನೊಂದು ನನ್ಗೆ ಗೊತ್ತಿರೋದು. ನನಗೆ ಏನು ಖಾಲಿ ಮಾಡ್ತಾವ್ರೆ ಇವರು? ದೌರ್ಜನ್ಯ ಮಾಡ್ತಾವ್ರೆ. ಇವ್ರನ್ನೆಲ್ಲ ಎಳ್ದಾಕಿದ್ದಾರೆ, ಬಟ್ಟೆ ಎಳ್ದಿದ್ದಾರೆ, ನನ್ನ ತಂಗಿಗೆ ಹೊಡೆದಿದ್ದಾರೆ. ಲೇಡೀಸ್ಗಳೆಲ್ಲನೂ ಎಲ್ಲ ರೆಕಾರ್ಡ್ ಆಗಿದೆ ಫೋನಲ್ಲಿ ರೆಕಾರ್ಡ್ ಆಗಿದೆ. ವಿಡಿಯೋ ಎಲ್ಲರಿಗೂ ಕೊಡ್ತೀನಿ ನಾನು. ನಮ್ಗೆ ಅನ್ಯಾಯ ಆಗ್ತೈತಿ ಇಲ್ಲಿ. ನಾನು ಇಲ್ಲಿ 15ರಿಂದ 20 ಲಕ್ಷ ಬಂಡವಾಳ ಹಾಕಿದ್ದೀನಿ ಮೊಬೈಲ್ ಅಂಗಡಿಗೆ. ಏಕಮ್ಮಿ ಇವತ್ತು ಬಂದ್ಬಿಟ್ಟು ಖಾಲಿ ಮಾಡುವಂದ್ರೆ ನನ್ನ ಜೀವನ ಏನ್ ಮಾಡ್ಬೇಕು ನಾನು? ನನ್ನ ಜೀವನ ಹೆಂಗ್ ಮಾಡ್ಬೇಕು? ನನ್ನ ಹೆಂಡತಿ ಮಕ್ಕಳನ್ನ ಯಾವ ಥರ ಸಾಕ್ಬೇಕು? ಕಾರಣ ಗೊತ್ತಿರಲ್ಲ ಬ್ರದರ್, ಅದನ್ನ ಕೇಳ್ತಾ ಇರೋದು. ನೋಟಿಸ್ ಕೊಟ್ಟರೆ ಕಾರಣ ಗೊತ್ತಾಗುತ್ತೆ. ಏನ್ ಕಾರಣ?